ಯಾವುದು ಒಳ್ಳೆ ಆಚಾರ ವಿಚಾರಗಳಿವೆಯೋ ಅವೆಲ್ಲವೂ ಕೂಡ ಒಳ್ಳೆ ಪದ್ಧತಿಗಳು ಅಂತ ಹೇಳಿ ಕರಿತೀವಿ. ಯಾವುದರಲ್ಲಿ ಇನ್ನೊಬ್ಬರಿಗೆ ಕೆಡುಕು ಮಾಡುವಂಥದ್ದಿದೆ, ಇನ್ನೊಬ್ಬರ ಮನೆ ಹಾಳು ಮಾಡುವಂಥದ್ದಿದೆ, ಇದನ್ನ ಅನಾಚಾರ ಅಂತ ಕರಿತೀವಿ. ಆ ಮಂಡಲದೊಳಗೆ ಆ ವ್ಯಕ್ತಿಯನ್ನ ಕುಂಡ್ರಿಸಿ, ಆ ಕುಟುಂಬವನ್ನ ಕುಂಡ್ರಿಸಿ ತಡೆ ನಿವಾರಣೆಯನ್ನ ಮಾಡುವಂಥದ್ದು ಒಂದು ಪದ್ಧತಿ. ಮಾಟ ಮಂತ್ರಗಳನ್ನ ತೆಗೆಯುವಂಥದ್ದು, ಹುಷಾರ್ ಮಾಡುವಂಥದ್ದು, ಕಾಯಿಲೆ ಕಸಾಲೆಗಳನ್ನ ವಾಸಿ ಮಾಡುವಂಥದ್ದು, ಅನೇಕ ಸಮಸ್ಯೆಗಳು ನಿವಾರಣೆ ಆಗೋದುಂಟು.
ಇಷ್ಟಾರ್ಥ ನೆರವೇರಿಸಮ್ಮ ಓಂ ಭದ್ರಕಾಳಿಯೇ ನಮಃ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಟಿವಿ ಕನ್ನಡ ವಾಹಿನಿಯ ಉದ್ದೇಶ. ಟಿವಿ ಕನ್ನಡ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀಕಾಳಿ ರುದ್ರಪೀಠ ದೇವಸ್ಥಾನ. ಈ ಶ್ರೀಕಾಳಿ ರುದ್ರಪೀಠ ದೇವಸ್ಥಾನ ಇರುವುದು ತುಮಕೂರು ಜಿಲ್ಲೆ, Tiptur taluk, Shettigere road, carbon factory ಆಪೋಸಿಟ್ನಲ್ಲಿದೆ. ತಿಪಟೂರಿನಿಂದ ಕೇವಲ ಮೂರು ಕಿಲೋಮೀಟರ್ ಸಮೀಪದಲ್ಲಿದೆ.
ಇಷ್ಟಾರ್ಥ ನೆರವೇರಿಸಮ್ಮ ಓಂ ಭದ್ರಕಾಳಿಯೇ ನಮಃ.
ನಮಸ್ಕಾರ ಗುರುಗಳೇ.
ಯಾ ಶ್ರೀ ಮಹಾಗುರು ವೀರಭದ್ರೇಶ್ವರ.
ಗುರುಗಳೇ, ಈ ದೇವರ ವಿಚಾರದಲ್ಲಿ ನಂಬಿಕೆ ಮತ್ತು ಮೂಢನಂಬಿಕೆಗಳ ಬಗ್ಗೆ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ತೀರಾ?
ಎಲ್ಲ ನನ್ನ ವೀಕ್ಷಕರಿಗೆ ಶರಣು ಶರಣಾರ್ಥಿ. ನಂಬಿಕೆ ಮತ್ತು ಮೂಢನಂಬಿಕೆ ಬಗ್ಗೆ ನಾವು ವಿಚಾರ ಮಾಡೋದಾದರೆ, ಒಂದು ದೀಪ ಹಚ್ಚಿದಾಗ ಬೆಳಕು ಎಷ್ಟೆಲ್ಲ ಕಾಣುತ್ತೆ, ಆ ಬೆಳಕನ್ನು ನಾವು ನಂಬಿಕೆ ಅನ್ನುವಂಥದ್ದು. ಮೂಢನಂಬಿಕೆ ಅಂತಂದರೆ ಕತ್ತಲನ್ನು ನಾವು ಮೂಢನಂಬಿಕೆ ಅಂತ ಕರೆಯುವಂಥದ್ದು. ಕತ್ತಲು ಯಾವುದು, ಬೆಳಕು ಯಾವುದು ಅನ್ನೋದಾದರೆ, ನಾವು ಎಷ್ಟೋ ಹಾಸ್ಪಿಟ್ಲ್ಗಳನ್ನು ಸುತ್ತಿರ್ತೀವಿ, ವ್ಯಾಪಾರ ವ್ಯವಹಾರಗಳು ನಷ್ಟವಾಗಿರುತ್ತೆ, ಕೈ ಹಾಕಿದ ಕೆಲಸ ಕಾರ್ಯಗಳು ಎಲ್ಲವೂ ಕೂಡ ವಿಘ್ನ ಆಗಿರ್ತವೆ. ನಾವು ಎಷ್ಟು ಹಾಸ್ಪಿಟ್ಲಿಗೆ ತೋರಿಸಿರುವ ಗುಣ ಆಗ್ತಾ ಇರಲ್ಲ, ವಿಪರೀತವಾದಂಥ ಕಾಯಿಲೆ ಕಸಾಲೆಗಳನ್ನು ಅನುಭವಿಸ್ತಾ ಇರ್ತೀವಿ. ಏನು ಮಾಡಿದ್ರು ಏನು ಮಾಡಿದ್ರು ಸರಿಯಾಗಲ್ಲ. ಅವಾಗ ದೇವರು ದಿಂಡ್ರುಗಳನ್ನು ನಂಬುವಂಥದ್ದು, ಆ ದೈವಕ್ಕೆ ಹೋಗಿ ನಮಸ್ಕಾರ ಮಾಡಿ ಎಲ್ಲಿ ಸೂಕ್ತವಾದಂಥ ಪರಿಹಾರ ಸಿಗುತ್ತೆ ಅಂತ ಹೇಳಿ ಆ ದೈವವನ್ನು ನಾವು ಪ್ರಶ್ನೆ ಮಾಡುವಂಥದ್ದು, ಆ ನಮಗೆ ಆದಂಥ ಸಂದರ್ಭವನ್ನು ಸೂಚಿಸಿ ಆ ತಾಯಿ ಹೇಳಿ ಕ್ಷಣ ಮಾತ್ರದಲ್ಲೇ ನಿವಾರಣೆ ಮಾಡ್ತಾಳಲ್ಲ, ಅದನ್ನು ನಂಬಿಕೆ ಅಂತ ಕರಿತೀವಿ, ಅದನ್ನು ಬೆಳಕು ಅಂತ ಕರಿತೀವಿ. ಯಾವುದು ಬೆಳಕು ಅಂತಂದರೆ, ಮತ್ತೊಮ್ಮೆ ನಾನು ಉತ್ತರ ಹೇಳ್ತೀನಿ, ಮತ್ತೆ ಅದಕ್ಕೆ ಸರಿಯಾದಂಥ ಉತ್ತರ ಕೊಡಬೇಕು ಅಂತಂದರೆ, ಅಜ್ಞಾನದಲ್ಲಿ ಕೊಳೆಯೋದ್ಕಿನ್ನ ನಮಗೆ ಆಗಿರ್ತಕ್ಕಂಥದ್ದಿಷ್ಟೇ, ಮಾಟ ಮಂತ್ರ ಆಗಿದೆಯೋ, ವಾಮಾಚಾರಿಕ ಪ್ರಯೋಗ ಆಗಿದೆಯೋ, ನಮ್ಗೇನಾಗಿದೆಯೋ ನಮಗೆ ತಿಳಿತಾ ಇಲ್ಲ. ಒಟ್ಟಾರೆ ಅದರಿಂದ ನಾವು ಪರಿಹಾರವನ್ನು ಕಂಡ್ಕೋಬೇಕು. ಅದು ಹಾಸ್ಪಿಟ್ಲಲ್ಲಿ ಆಗಲಿಲ್ಲ, ಹಾಸ್ಪಿಟ್ಲಲ್ಲಿ ಆಗಲಿಲ್ಲ ಅಂತಂದ್ರೆ ಗುರು ಹಿರಿಯರನ್ನ ಇಟ್ಕೊಂಡು ದೇವರು ದಿಂಡ್ರನ್ನ ನಂಬಿಕೆ ಇಟ್ಟು ಆ ನಂಬಿಕೆ ಒಳಗೆ ಆ ಕ್ಷಣ ಮಾತ್ರದಲ್ಲಿ ನಮ್ಗೆ ಆಗಿರ್ತಕ್ಕಂಥ ಲಾಸ್ ಆಗಲಿ, ಆರೋಗ್ಯದ ಸಮಸ್ಯೆ ಆಗಲಿ ನಿವಾರಣೆ ಆಗುತ್ತಲ್ಲ, ಅದನ್ನ ನಂಬಿಕೆ ಅಂತ ಕರಿತೀವಿ, ಅದನ್ನ ಬೆಳಕು ಅಂತ ಕರಿತೀವಿ.
ಯಾವುದನ್ನ ನಮಗೆ ಮನಸ್ಸಿಗೆ ಯೋಚನೆ ಮಾಡುವಂಥ ಶಕ್ತಿ ಕೊಟ್ಟಿದ್ದಾಳೆ ಆ ತಾಯಿ. ಒಳ್ಳೆ ವಿಶೇಷವಾದಂಥ ಜೀವಿ ಅಂತ ಹೇಳಿ ಈ ಜಗತ್ತಿನಲ್ಲಿ ನಮ್ಮನ್ನ ಸೃಷ್ಟಿ ಮಾಡಿದಾಳೆ. ಯೋಚನೆ ಮಾಡ್ದಲೆ, ಯಾವುದನ್ನು ಕೂಡ ನಾವು ಪರಿಹಾರಕ್ಕೆ ಮುಂದಾಗದಲೆ ಇದ್ದದ್ದನ್ನ ನಾವು ಮೂಢನಂಬಿಕೆ ಅಂತ ಕರಿತೀವಿ. ನಂಬಿಕೆ ಇಲ್ಲದನ್ನ ಮೂಢನಂಬಿಕೆ ಅಂತ ಕರಿತೀವಿ. ನಮ್ಗೆ ಯೋಚನೆ ಮಾಡೋ ಶಕ್ತಿ ಇದ್ರೂ ಕೂಡ ಪರಿಹಾರ ಮಾಡ್ಕೊಳಕ್ಕೆ ಮುಂದಾಗದಲೆ ಕೊಟ್ಟು ಬಂದದ್ದೆಲ್ಲ ಅನುಭವಿಸುವಂಥದ್ದು ಇದೆಯಲ್ಲ, ಆ ಅನುಭವಿಸುವಂಥದ್ದನ್ನ ಕತ್ತಲು, ಮೂಢನಂಬಿಕೆ ಅಂತ ಕರಿತೀವಿ. ನಂಬಿಕೆ ಮತ್ತು ಮೂಢನಂಬಿಕೆ ಅನೇಕ ಅನೇಕರು ಅನೇಕ ರೀತಿಯಲ್ಲಿ ಮಾತಾಡ್ತಾರೆ. ನಮ್ಮ ಪ್ರಕಾರ, ಆಸ್ತಿಕರ ಪ್ರಕಾರ, ದೈವ ದಿಂಡ್ರ ದಿಂಡ್ರನ್ನ ನಂಬುವಂಥವ್ರು, ದೈವದಲ್ಲೇ ನಾವು ಪರಿಹಾರನ ಕಾಣ್ತೀವಿ ಅನ್ನುವಂಥವ್ರು. ನಂಬಿಕೆ ಮತ್ತು ಮೂಢನಂಬಿಕೆ ಅಂತಂದ್ರೆ ಅದರ ಪದ ಬೆಳಕನ್ನ ನಾವು ಯೋಚನೆ ಮಾಡಿ ನಮ್ಮ ಕೈಲಿ ಆಗದರೆ, ಮನುಷ್ಯರ ಕೈಲಿ ಆಗದಲ್ಲೇ ಇಲ್ದಲೇ ಇರ್ತಕ್ಕಂಥ ಸಮಸ್ಯೆಯನ್ನ ದೈವಿ ಮಾರ್ಗದಲ್ಲಿ ಪರಿಹಾರ ಮಾಡ್ಕೊಳ್ಳೋವಂಥದನ್ನ ನಂಬಿಕೆ ಅಂತ ಕರಿತೀವಿ. ನಮ್ಮ ಕೈಲಿ ಎಲ್ಲದೂ ಕೂಡ ಇದ್ದು ನಮ್ಮ ಎದುರುಗಡೆ ದೇವ್ರು ಕಾಣ್ತಿರುತ್ತೆ, ಗುರು ಹಿರಿಯರು ಕಾಣ್ತಿರ್ತಾರೆ, ಪರಿಹಾರ ಮಾರ್ಗಗಳು ಸಾವಿರಾರು ಜನ ಪರಿಹಾರ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಆದ್ರೂ ಕೂಡ ನಮ್ಮ ಒಂದು ಬಂಡತನವನ್ನ ಪ್ರದರ್ಶನ ಮಾಡುವಂಥದ್ದು ಇದೆಯಲ್ಲ, ಅದನ್ನ ಮೂಢನಂಬಿಕೆ ಅಂತ ಹೇಳಿ ಕರಿತೀವಿ. ನಂಬಿಕೆಗೂ ಮೂಢನಂಬಿಕೆಗೂ ಜ್ಞಾನವೇ ಬೆಳಕು, ಅಜ್ಞಾನವೇ ಕತ್ತಲು. ಅದೇ ಅಜ್ಞಾನವೇ ಅಪನಂಬಿಕೆ, ಅದನ್ನೇ ಮೂಢನಂಬಿಕೆ ಅಂತಾರೆ. ನಂಬಿಕೆಯ ವಿಜ್ಞಾನ ಅದು ದೇವರನ್ನಾಗಿರ್ಬೋದು, ಗುರುವನ್ನಾಗಿರ್ಬೋದು. ಎಲ್ಲಿ ಸುತ್ತಿರೋ ಸಮಸ್ಯೆಗಳು ಪರಿಹಾರ ಆಗ್ಲಿಲ್ಲ, ಆ ಸಮಸ್ಯೆಯನ್ನ ಪರಿಹಾರ ಮಾಡಿಕೊಡುತ್ತಲ್ಲ ಆ ದೈವ, ಆ ದೈವವನ್ನೇ ನಂಬಿಕೆ ಅಂತ ಕರೆಯುವಂಥದ್ದು. ಹಾಗಾಗಿ ನಂಬಿಕೆ ಮತ್ತು ಮೂಢನಂಬಿಕೆಯ ಒಳಗೆ ಇಷ್ಟೇ ವ್ಯತ್ಯಾಸ. ಯಾವುದು ನಮ್ಮ ಕೈಲಾಗಲ್ಲ, ಹುಲುಮಾನವನ ಕೈಲಿ ಯಾವುದಾಗಲ್ಲ, ಈ ಮನುಷ್ಯನ ಕೈಲಿ ಯಾವುದನ್ನ ಸರಿ ಮಾಡೋಕ್ಕಾಗಲ್ಲ, ಅದನ್ನ ಸರಿ ಮಾಡುತ್ತಲ್ಲ ಆ ದೈವ, ಅದನ್ನೇ ಮಹಾನಂಬಿಕೆ ಅಂತ ಕರೀತಾರೆ. ಅಪನಂಬಿಕೆ ಅಥವಾ ಮೂಢನಂಬಿಕೆ ಅಂತಂದ್ರೆ ನಮ್ಮ ಒಡ್ಡತನವನ್ನ ಪ್ರದರ್ಶನ ಮಾಡ್ತೀವಲ್ಲ ಕಂದ, ಆ ಒಡ್ಡತನವನ್ನ ಪ್ರದರ್ಶನ ಮಾಡುವಂಥದ್ದೇ ಮೂಢನಂಬಿಕೆ. ಗೊತ್ತಿದ್ರು ಅದನ್ನು ಪರಿಹಾರ ಮಾಡ್ಕೊಳ್ಳಲ್ಲ, ಆ ಅದನ್ನು ಅನುಭವಿಸಿ ಅನುಭವಿಸಿ ಸಾಯ್ತೀವಲ್ಲ, ಆ ಸಾಯುವಂಥದ್ದು, ಇನ್ನೊಬ್ಬರಿಗೆ ಕೆಡುಕನ್ನು ಮಾಡುವಂಥದ್ದು, ಇನ್ನೊಬ್ರು ಮನೆ ಹಾಳು ಮಾಡೋ ಅಂಥದ್ದು, ಇನ್ನೊಬ್ರು ಕುಟುಂಬ ಹಾಳು ಮಾಡೋ ಅಂಥದ್ದು, ಗಂಡ ಹೆಂಡ್ತಿ ಬಿಡಿಸೋದು, ಹೆಂಡ್ತಿ ಗಂಡನಿಂದ ದೂರ ಮಾಡೋದು, ಸಂಸಾರ ಚೆನ್ನಾಗೈತೆ ಅಂತಂದರೆ ಅವ್ರ ಮಧ್ಯದಲ್ಲಿ ಪ್ರವೇಶ ಮಾಡಿ ಆ ಸಂಸಾರ ಒಡೆದು ಹಾಳು ಮಾಡಿ ಅವ್ರನ್ನ ಹದಗೆಡಿಸಿ ಆ ಏನೂ ಮಾಡೋಕ್ಕಾಗದೆ ಹೋದರೆ ಅಪಪ್ರಚಾರನಾರು ಮಾಡೋದು, ಅಪಪ್ರಚಾರ ಮಾಡೋಕ್ಕಾಗದೆ ಹೋದರೆ ಅವನಿಗೆ ಕೆಡುಕು ಮಾಡಿಬಿಟ್ಟು ಆ ಮನೆತನನೇ ಹಾಳು ಮಾಡೋ ಅಂಥದ್ದು ಇದೆಯಲ್ಲ, ಅದೆಲ್ಲದೂ ಕೂಡ ಮೂಢನಂಬಿಕೆ, ಅದು ಕತ್ತಲು. ಇವೆಲ್ಲ ಸಮಸ್ಯೆಗಳಿಗೆ ಒಳಗಾಗಿ ಅನುಭವಿಸೋದಿದೆಯಲ್ಲ, ಅದು ಕೂಡ ಮೂಢನಂಬಿಕೆ. ಈ ಎಲ್ಲ ಸಮಸ್ಯೆಗಳಿದ್ರೂ ಕೂಡ ಪರಿಹಾರ ಮಾಡುವಂಥ ಮಹಾ ಚೈತನ್ಯ ಒಂದೈತೆ, ಶಕ್ತಿ ಒಂದೈತೆ ಅಂತ ನಂಬುತ್ತೀವಲ್ಲ, ಅದರಿಂದ ಪರಿಹಾರ ಕಾಣ್ತೀವಲ್ಲ, ಅದೇ ಒಂದು ಮಹಾ ನಂಬಿಕೆ. ಹಾಗಾಗಿ ಈ ರೀತಿಯಾದಂಥ ಯಾರಿಗೆ ಸಮಸ್ಯೆಗಳಾಗಿರಲಿ, ನಂಬಿಕೆ ಅಪನಂಬಿಕೆಯಲ್ಲಿ ದೃಷ್ಟಿ ಇಟ್ಟಂಥವ್ರು ಸರಿಯಾಗಿ ತಿಳ್ಕೊಳ್ಳಿ. ನಿಮ್ಮ ನಿಮ್ಮ ಮನಸ್ಸಿನ ದುರಾಲೋಚನೆಯೇ ಅಪನಂಬಿಕೆ. ನಿಮ್ಮ ನಿಮ್ಮ ಮನಸ್ಸಿನ ದುರಾಲೋಚನೆ, ದುರ್ನಡತೆ, ಇನ್ನೊಬ್ಬರ ಮನೆ ಹಾಳು ಮಾಡೋದು, ಕೆಡುಕು ಮಾಡೋದು, ವಾಮಾಚಾರ ಮಾಡೋದು, ಮಾಟಾಮಂತ್ರ ಮಾಡಿ ಆ ಕುಟುಂಬವನ್ನು ಒಡೆದು ನಾಶ ಮಾಡಿ ಆಳ್ತಿರಲ್ಲ, ಇದೇ ಮೂಢನಂಬಿಕೆ. ಯಾರಿಗೆ ಒಳ್ಳೇದನ್ನ ಮಾಡೋಕ್ಕಾಗತ್ತೆ ಅದೇ ನಂಬಿಕೆ. ಯಾವ ದೈವ ಇವತ್ತು ಜಗತ್ತನ್ನ ಕಾಪಾಡ್ತಾ ಇದೆಯಲ್ಲ ಅದೇ ನಂಬಿಕೆ. ಮೂಢನಂಬಿಕೆ ಮತ್ತು ನಂಬಿಕೆಯ ಬಗ್ಗೆ ಇದಕ್ಕಿನ್ನ ದೊಡ್ಡ ಅರ್ಥವನ್ನ ಕೊಡೋದಕ್ಕೆ ಇನ್ಯಾವುದು ಸಾಧ್ಯವಿಲ್ಲ ಅಂತ ನಾನು ಅನ್ಕಂತೀನಿ. ಇನ್ ಬೇರೆ ಬೇರೆ ಅರ್ಥವನ್ನ ಪ್ರದರ್ಶನ ಮಾಡುವಂಥವ್ರು ಇದಾರಲ್ಲ, ನಂಬಿಕೆ ಮತ್ತು ಮೂಢನಂಬಿಕೆ ಅವ್ರವ್ರಿಗೆ ಬಿಟ್ಟಿದ್ದು. ಇಲ್ಲಿ ನಮ್ಮ ಕ್ಷೇತ್ರದಲ್ಲಿ ನಂಬಿಕೆಯ ದೈವ, ಆ ದೈವನೇ ಇಲ್ಲಿ ನಡೀತಾ ಇರ್ತಕ್ಕಂಥದ್ದು.
ಗುರುಗಳೇ, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಆಚಾರ ವಿಚಾರ ಪದ್ಧತಿಗಳಂತ ಬೇರೆ ಬೇರೆ ರೀತಿ ಮಾಡ್ತಾರೆ. ಅದ್ರ ಅದ್ರ ಬಗ್ಗೆ ನಮ್ಮ ವೀಕ್ಷಕರಿಗೆ ಏನಾದ್ರೂ ಹೇಳ್ತೀರಾ?
ಎಲ್ಲ ನನ್ನ ಕಾಳಿಪೀಠದ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಪದ್ಧತಿಗಳು, ಆಚಾರ ವಿಚಾರಗಳು ಅನ್ನುವಂಥದ್ದು ಬಂದರೆ ಅನೇಕ ಕ್ಷೇತ್ರಗಳಲ್ಲಿ ಅನೇಕ ರೀತಿಯಾದಂತಹ ಪದ್ಧತಿಗಳಿವೆ, ಅನೇಕ ರೀತಿಯಾದಂತಹ ಆಚಾರ ವಿಚಾರಗಳಿವೆ. ಈ ಆಚಾರ ವಿಚಾರಗಳು ಇಷ್ಟೇ, ನಾವು ಹೇಗೆ ನಡೆಸ್ಕೊಂಬರ್ತೀವಲ್ಲ, ನಾವು ಹೇಗೆ ಅದನ್ನು ತೂಗಿಸ್ಕೊಂಬರ್ತೀವಲ್ಲ, ಅದು ಒಳ್ಳೆಯದನ್ನು ಹೇಳ್ಬೇಕು, ಒಳ್ಳೆಯದನ್ನು ಮಾಡಬೇಕು. ಅದು ಸಾಧ್ಯವಾದರೆ ಹತ್ತು ಜನಕ್ಕೆ ಅದರಿಂದ ಒಳ್ಳೆಯದಾಗಬೇಕು, ಅದರಿಂದ ಯಾವುದೇ ರೀತಿಯಾದಂಥ ಕೆಡಕಾಗಬಾರ್ದು, ಇನ್ನೊಬ್ಬರಿಗೆ ತೊಂದರೆ ಆಗಬಾರ್ದು. ಅಕ್ಕಪಕ್ಕದಲ್ಲಿರೋರ್ಗೂ ಅಷ್ಟೇ, ಊರಿಗೂ ಅಷ್ಟೇ, ಕೇರಿಗೂ ಅಷ್ಟೇ, ನಾಡಿಗೂ ಅಷ್ಟೇ. ಯಾವುದರ ಯಾವುದರಲ್ಲಿ ಕೆಡುಕಾಗಲ್ಲ, ಯಾವುದರಲ್ಲಿ ಅಪನಂಬಿಕೆಗಳು ಬೆಳೆಯಲ್ಲ. ಯಾವುದು ಒಳ್ಳೆ ಆಚಾರ ವಿಚಾರಗಳಿವೆಯೋ ಅವೆಲ್ಲವೂ ಕೂಡ ಒಳ್ಳೆ ಪದ್ಧತಿಗಳು ಅಂತ ಹೇಳಿ ಕರಿತೀವಿ, ಒಳ್ಳೆ ಆಚಾರ ಅಂತ ಕರಿತೀವಿ. ಯಾವುದರಲ್ಲಿ ಇನ್ನೊಬ್ಬರಿಗೆ ಕೆಡುಕು ಮಾಡುವಂಥದ್ದಿದೆ, ಇನ್ನೊಬ್ಬರ ಮನೆ ಹಾಳು ಮಾಡುವಂಥದ್ದಿದೆ, ಇನ್ನೊಬ್ಬರಿಗೆ ನೋವು ಕೊಡುವಂಥದ್ದಿದೆ, ಇನ್ನೊಬ್ಬರು ಅಪಪ್ರಚಾರ ಮಾಡುವಂಥದ್ದಿದೆ, ಇನ್ನೊಬ್ಬರು ಕುಟುಂಬ ಹಾಳು ಮಾಡುವಂಥದ್ದಿದೆ, ವ್ಯಾಪಾರ ವ್ಯವಹಾರಗಳನ್ನು ತೆಗೆಯುವಂಥದ್ದಿದೆ, ಯಾವುದೋ ಕಂಪ್ನಿ ನಡೆಸ್ತಾವನೆ ಆ ಕಂಪ್ನಿಯನ್ನು ಹಾಳು ಮಾಡುವಂಥದ್ದಿದೆ, ದೇವಸ್ಥಾನ ನಡೆಸ್ತಾವನೆ ದೇವಸ್ಥಾನ ಹಾಳು ಮಾಡುವಂಥದ್ದಿದೆ, ಒಳ್ಳೆಯ ಕುಟುಂಬ ನಡ್ಕೊಂಡು ಹೋಗ್ತಾ ಇರುತ್ತೆ, ಆ ಕುಟುಂಬವನ್ನು ಏನಾದ್ರು ಮಾಡಿ ಆ ಮನೆ ಹೆಣ್ಮಕ್ಳನ್ನ ದಾರಿ ತಪ್ಪಿಸ್ಬಿಟ್ಟು ಆ ಕುಟುಂಬವನ್ನ ಒಡೆದು ಆಳುವಂಥದ್ದಿದೆ, ಅತ್ತೆ ಮಾವನ್ನ ದೂರ ಮಾಡುವಂಥದ್ದಿದೆ, ತಂದೆ ತಾಯಿಯಿಂದ ಮಕ್ಕಳನ್ನ ದೂರ ಮಾಡುವಂಥದ್ದಿದೆ. ಮತ್ತೆ ಇನ್ನೊಬ್ರು ಜಮೀನ್ಗೆ ಐತಿದ್ರೆ ಇದು ನಂದು ಅನ್ನುವಂಥ ಹೋಗ್ಬಿಟ್ಟು ಆ ಜಮೀನಿಗೆ ಕೋರ್ಟು ಕಚೇರಿಯನ್ನ ಅಲಸಿ ಅಕ್ಕ ತಂಗಿಯರಿಗೆ ಮೋಸ ಮಾಡುವಂಥದ್ದಿದೆ. ಇದೆಲ್ಲದೂ ಕೂಡ ಪದ್ಧತಿಗೆ ವಿರುದ್ಧವಾದದ್ದು. ಇದನ್ನ ಅನಾಚಾರ ಅಂತ ಕರಿತೀವಿ. ಸದಾಚಾರ, ಅನಾಚಾರ, ಪದ್ಧತಿ, ಆಚಾರ, ವಿಚಾರ, ಇವೆರಡಕ್ಕೂ ಇರುವಂಥ ವ್ಯತ್ಯಾಸ. ಒಳ್ಳೇದನ್ನ ಯಾವ್ದು ಮಾಡುವಂಥದ್ದಿದೆ ಅದೆಲ್ಲದೂ ಕೂಡ ಆಚಾರ, ಕೆಟ್ಟದ್ದು ಮಾಡುವಂಥದ್ದು ಯಾವುದೇ ಇದೆ ಅದೆಲ್ಲದೂ ಕೂಡ ವಾಮಾಚಾರ. ಒಳ್ಳೆಯ ವಿಚಾರಗಳು, ಒಳ್ಳೆಯ ಪದ್ಧತಿಗಳು ಅನೇಕ ರೀತಿ ಇದೆ. ಒಂದೊಂದು ಕ್ಷೇತ್ರದಲ್ಲೂ ಒಂದೊಂದು ಪದ್ಧತಿಗಳಿವೆ. ಈಗ ನಮ್ಮ ಕ್ಷೇತ್ರದಲ್ಲಿ ಶ್ರೀ ರುದ್ರಕಾಳಿ ಪೀಠದ ಕ್ಷೇತ್ರದಲ್ಲಿ ಏನು ಪದ್ಧತಿ ಇದೆ ಅಂತಂದ್ರೆ, ಎಂಥ ವಾಮಾಚಾರದ ಸಮಸ್ಯೆಗಳಾಗಿರಲಿ, ಮಾಟಾಮಂತ್ರದ ಸಮಸ್ಯೆಗಳಾಗಿರಲಿ, ಕಾಯಿಲೆ ಕಸಾಲೆಗಳಿಂದ ನರಳುತ್ತಾ ಇರಲಿ, ಆ ನರಳುತ್ತಾ ಇರೋರ್ನ ಒಂದು ಪದ್ಧತಿಗೆ ಒಳಪಡಿಸ್ತೀವಿ, ಒಂದು ಆಚಾರ ವಿಚಾರಕ್ಕೆ ಒಳಪಡಿಸ್ತೀವಿ. ಆ ಆಚಾರ ವಿಚಾರಕ್ಕೆ ಒಳಪಡಿಸಿ ಅಂತಂದ್ರೆ ಅಮ್ಮನವರ ಮಂಡಲದಲ್ಲಿ ಕೂಡ್ ಯಾವ ವ್ಯಕ್ತಿಗೆ ತೊಂದರೆ ಆಗಿರುತ್ತೆ ಆ ವ್ಯಕ್ತಿಯನ್ನ ಕೂರಿಸುವಂಥದ್ದು, ಆ ಮಂಡಲವನ್ನ ರಚನೆ ಮಾಡುವಂಥದ್ದು, ಆ ಮಂಡಲದೊಳಗೆ ಆ ವ್ಯಕ್ತಿಯನ್ನ ಕುಂಡ್ರಿಸಿ ಆ ಕುಟುಂಬವನ್ನ ಕುಂಡ್ರಿಸಿ ತಡೆ ನಿವಾರಣೆಯನ್ನ ಮಾಡುವಂಥದ್ದು ಒಂದು ಪದ್ಧತಿ, ಒಂದು ಆಚಾರ ವಿಚಾರ. ಹಿಂದಿನಿಂದಲೂ ಕೂಡ ಆ ಪದ್ಧತಿ ಇವತ್ತು ನಿನ್ನೆದಲ್ಲ, ಹಿಂದಿನಿಂದಲೂ ಕೂಡ ನಡ್ಕೊಂಡು ಬಂದಿದೆ. ಅದು ಆ ಒಂದು ಅದಕ್ಕೆ ಆದಂಥ ಬೇಕಾದಂಥ ಸಾಮಗ್ರಿಗಳಿವೆ. ಆ ಸಾಮಗ್ರಿಗಳನ್ನು ತಂದು ಯಾವುದೇ ರೀತಿಯಾದ ಪ್ರಾಣಿ ಹಿಂಸೆಯನ್ನ ಮಾಡದಲೆ, ಪ್ರಾಣಿ ಬಲಿಯನ್ನ ಕೊಡದಲೆ, ಬರೇ ದೈವ ದೃಷ್ಟಿಯೊಳಗೆ ಆ ಸಮಸ್ಯೆ ಎಲ್ಲವನ್ನು ಕೂಡ ಬಗೆಹರಿಸುವಂಥದ್ದು ಇದೆಯಲ್ಲ, ಅದು ಅದು ಆಚಾರ ಪದ್ಧತಿ, ಅದು ಇರ್ತಕ್ಕಂಥ ಪದ್ಧತಿ ನಮ್ಮ ಕ್ಷೇತ್ರದಲ್ಲಿ ಇರ್ತಕ್ಕಂಥದ್ದು. ಹೀಗೆ ಎಂಥ ಸಮಸ್ಯೆನೂ ಕೂಡ ನಿವಾರಣೆ ಮಾಡುವಂಥದ್ದು ಇದೆಯಲ್ಲ, ಅದನ್ನ ಪದ್ಧತಿ ಅಂತ ಕರೀತಾರೆ. ಆ ಪದ್ಧತಿ ಒಳಗೆ ನಮ್ಮ ಕ್ಷೇತ್ರದೊಳಗಿರ್ತಕ್ಕಂಥದ್ದು ತಡೆ ನಿವಾರಣೆ ಮಾಡ್ತಕ್ಕಂಥದ್ದು ಬಹಳ ವಿಶೇಷವಾದಂಥ ಪದ್ಧತಿ. ಮಾಟ ಮಂತ್ರಗಳನ್ನ ತೆಗೆಯುವಂಥದ್ದು, ಹುಷಾರು ಮಾಡುವಂಥದ್ದು, ಕಾಯಿಲೆ ಕಸಾಲೆಗಳನ್ನ ವಾಸಿ ಮಾಡುವಂಥದ್ದು, ಹೀಗೆ ಅನೇಕ ಬಲಿಗೆ ಒಳಪಟ್ಟಂಥದ್ದು, ಇನ್ನೊಬ್ಬರಿಗೆ ಕೆಡುಕಿಗೆ ಒಳಪಟ್ಟಂಥದ್ದು ಅದೆಲ್ಲದೂ ಕೂಡ ನಿವಾರಣೆ ಮಾಡಿ ಒಬ್ಬ ಮನುಷ್ಯನಿಗೆ ಜೀವನಕ್ಕೆ ಏನು ಬೇಕೋ ಆಶೀರ್ವಾದವನ್ನು ಕೊಡಿಸ್ತಕ್ಕಂಥ ಒಂದು ಪದ್ಧತಿ ನಮ್ಮ ಕ್ಷೇತ್ರದಲ್ಲಿದೆ. ಹಾಗಾಗಿ ಈ ರೀತಿ ವಾಮಾಚಾರಕ್ಕೆ ಬಲಿಯಾದಂಥವ್ರು, ಅನೇಕ ದುರ್ಮಾರ್ಗಕ್ಕೆ ಬಲಿಯಾದಂಥವ್ರು ಈ ಕ್ಷೇತ್ರಕ್ಕೆ ಬಂದು ಈ ಆಚಾರ ವಿಚಾರಕ್ಕೆ ಒಳಪಟ್ಟರೆ ಸಾಕು, ಆ ತಡೆ ನಿವಾರಣೆ ಮಾಡಿದರೆ ಸಾಕು, ಆ ಒಂದು ಆ ಪದ್ಧತಿ ಒಳಗೆ ಅನೇಕ ಸಮಸ್ಯೆಗಳು ನಿವಾರಣೆ ಆಗೋದುಂಟು. ಹಾಗಾಗಿ ಈ ಕ್ಷೇತ್ರದಲ್ಲಿ ವಿಶೇಷವಾದಂಥ ಪದ್ಧತಿ ಇದ್ರೆ ಅದು ತಡೆ ನಿವಾರಣೆ ಆಗಿರುತ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ಭದ್ರಕಾಳಿ ಅಮ್ಮನವರ ಪವಾಡ ಶಕ್ತಿಯ ಬಗ್ಗೆ ತಿಳಿದು ಮೈ ರೋಮಾಂಚನ ಆಗಿದ್ದಂತೂ ಸತ್ಯ. ನೀವು ಕೂಡ ಒಮ್ಮೆ ಈ ದೇವಸ್ಥಾನಕ್ಕೆ ಹೋಗಿ ನಿಮ್ಮ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳಿ ಎಂದು ಟಿವಿ ಕನ್ನಡ ವಾಹಿನಿಯಿಂದ ಆಶಿಸುತ್ತೇವೆ. ಧನ್ಯವಾದಗಳು. ಟಿವಿ ಕನ್ನಡ.